And Redrawn: Making of India's Internal Boundaries ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಮತ್ತೆ ಸ್ವಾಗತ.
ನಮಸ್ಕಾರ.
ಇದು ಇಂಡಿಯಾ ಸ್ಟೇಟ್ ಸ್ಟೋರೀಸ್ ಯೋಜನೆಯ ಒಂದು ಭಾಗ. ಭಾರತದ ರಾಜಕೀಯ ಮತ್ತು ಆಡಳಿತಾತ್ಮಕ ಗಡಿಗಳು ಕಾಲಕ್ರಮೇಣ ಹೇಗೆ ಬದಲಾದವು ಅನ್ನೋದ್ರ ಆಳಕ್ಕೆ ನಾವು ಇಳಿತಿದ್ದೇವೆ.
ನಮ್ಮ ಈ ಪ್ರಯತ್ನಕ್ಕೆ ಪುಣೆಯ ಫ್ಲೇಮ್ ವಿಶ್ವವಿದ್ಯಾಲಯದ Center for Legislative Education and Research ಬೆಂಬಲ ನೀಡಿದೆ.
ಹೌದು, ಕಳೆದ ಬಾರಿ ನಾವು ಆಡಳಿತಾತ್ಮಕ ಮತ್ತು ಆರ್ಥಿಕ ಏಕೀಕರಣದ ಸಂಕೀರ್ಣತೆಗಳ ಬಗ್ಗೆ ಮಾತಾಡಿದ್ವಿ.
ಇವತ್ತು ನಾವೊಂದು ಬಹಳಾನೇ ಕುತೂಹಲಕಾರಿ ವಿಷಯದ ಬಗ್ಗೆ ಚರ್ಚೆ ಮಾಡ್ತಿದ್ದೀವಿ, ಅದೇ ಪ್ರಿವಿ ಪರ್ಸ್.
Privy purse ಕೇಳೋಕೆ ಒಂಥರ ಹಳೆ ಕಾಲದ ಪದ ಅನ್ಸಿದ್ರೂ ಇದು ಭಾರತದ ಇತಿಹಾಸದಲ್ಲಿ ಒಂದು ದೊಡ್ಡ ಪಾತ್ರ ವಹಿಸಿದೆ. ಅಂದ್ರೆ ಭಾರತದ ಏಕೀಕರಣಕ್ಕೆ ಸಹಕರಿಸಿದ್ದಕ್ಕೆ ಮಾಜಿ ರಾಜರಿಗೆ ಸರ್ಕಾರ ಕೊಡ್ತಿದ್ದ ವಾರ್ಷಿಕ ಭತ್ತೆ.
ಸರ್ದಾರ್ ಪಟೇಲ್ರ ಮಾತಲ್ಲೇ ಹೇಳೋದಾದ್ರೆ, ಇದು ರಕ್ತರಹಿತ ಕ್ರಾಂತಿಗೆ ತೆತ್ತ ಸಣ್ಣ ಬೆಲೆ.
ನಿಖರವಾಗಿ. ಸೊ ಇವತ್ತಿನ ನಮ್ಮ ಚರ್ಚೆಯಲ್ಲಿ ಇದರ ಐತಿಹಾಸಿಕ ಮೂಲಗಳು ಏನು, ಪ್ರತಿ ರಾಜನಿಗೆ ಕೊಡಬೇಕಾದ ಮೊತ್ತವನ್ನ ನಿರ್ಧರಿಸೋಕೆ ನಡೆದ ಮಾತುಕತೆಗಳು ಎಷ್ಟು ಕಠಿಣವಾಗಿದ್ವು,
ಮತ್ತು ಅದಕ್ಕೆ ಸಂವಿಧಾನದಲ್ಲಿದ್ದ ರಕ್ಷಣೆ ಹೇಗಿತ್ತು ಅನ್ನೋದನ್ನೆಲ್ಲ ನೋಡೋಣ.
ಆದ್ರೆ ಕಥೆ ಅಷ್ಟಕ್ಕೆ ಮುಗಿಯೋದಿಲ್ಲ.
ಖಂಡಿತ ಇಲ್ಲ. ಈ ಪ್ರಿವಿ ಪರ್ಸ್ ಅನ್ನೋ ವ್ಯವಸ್ಥೆಯನ್ನ ಕೊನೆಗೆ ಹೇಗೆ ರದ್ದುಗೊಳಿಸಲಾಯಿತು ಅನ್ನೋ ನಾಟಕೀಯ ಘಟನೆಗಳನ್ನು ನಾವು ನೋಡಲಿದ್ದೇವೆ. ಇದು ಭಾರತದ ಮಾಜಿ ಅರಸರ ಸ್ಥಾನಮಾನವನ್ನೇ ಶಾಶ್ವತವಾಗಿ ಬದಲಾಯಿಸಿದ ಒಂದು ಪ್ರಮುಖ ಘಟ್ಟ.
ಈ ಚರ್ಚೆ ಇಂಡಿಯಾ ಸ್ಟೇಟ್ ಸ್ಟೋರೀಸ್ ತಂಡ ಬರೆದ ಲೇಖನವನ್ನು ಆಧರಿಸಿದೆ. ಈ ಲೇಖನಗಳನ್ನು ಗೂಗಲ್ನ ನೋಟ್ಬುಕ್ ಎಲ್ಎಂ ಸಹಾಯದಿಂದ ಆಡಿಯೋ ಸಂಭಾಷಣೆಗಳಾಗಿ ಪರಿವರ್ತಿಸಲಾಗಿದೆ. ಸಂಬಂಧಪಟ್ಟ ಲೇಖನದ ಲಿಂಕ್ ಶೋ ನೋಟ್ಸ್ನಲ್ಲಿದೆ.
ಇಂದು ನಾವು ಆ, ಸ್ವತಂತ್ರ ಭಾರತದ ಆರಂಭಿಕ ವರ್ಷಗಳ ಒಂದು ಅತ್ಯಂತ ಸಂಕೀರ್ಣ ಮತ್ತೆ ಚರ್ಚಾಸ್ಪದ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅದೇ ಪ್ರಿವಿ ಪರ್ಸ್. ಅಂದ್ರೆ ಭಾರತ ಒಕ್ಕೂಟದೊಂದಿಗೆ ತಮ್ಮ ರಾಜ್ಯಗಳನ್ನ ವಿಲೀನಗೊಳಿಸಿದ ಹಿಂದಿನ ರಾಜಮನೆತನಗಳ ಅರಸರಿಗೆ ನೀಡಲಾಗುತ್ತಿದ್ದ ವಾರ್ಷಿಕ ತೆರಿಗೆ ಮುಕ್ತ ಭತ್ಯೆ. ನಮ್ಮ ಇಂದಿನ ಸಂವಾದದ ಮುಖ್ಯ ಪ್ರಶ್ನೆ ಏನು ಅಂದ್ರೆ, ಈ ಪ್ರಿವಿ ಪರ್ಸ್ಗಳು ಅಖಂಡ ಭಾರತವನ್ನ ರೂಪಿಸಲು ಅನಿವಾರ್ಯವಾಗಿದ್ದ ಒಂದು ಥರ ರಾಜಕೀಯವಾಗಿ ಬೇಕೇ ಬೇಕಾಗಿದ್ದ ಒಪ್ಪಂದವೇ, ಅಥವಾ ಅವು ಹೊಸದಾಗಿ ರೂಪುಗೊಂಡ ಪ್ರಜಾಪ್ರಭುತ್ವ ಗಣರಾಜ್ಯದ ಮೂಲತತ್ವಗಳಿಗೆ ವಿರುದ್ಧವಾದ, ಕೊನೆಗೆ ರದ್ದುಗೊಳಿಸಲೇಬೇಕಾದ ಒಂದು ವ್ಯವಸ್ಥೆಯೇ? ನಾವು ಪರಿಶೀಲಿಸಿದ ಮೂಲ ಆಧಾರ ಸಾಮಗ್ರಿಗಳಿಂದ ಈ ಚರ್ಚೆ ಆ, ರೂಪುಗೊಂಡಿದೆ. ನಾನು ಪ್ರಿವಿ ಪರ್ಸ್ಗಳು ಭಾರತದ ಏಕೀಕರಣ ಅನ್ನೋ ಆ ದೊಡ್ಡ ಕೆಲಸವನ್ನ ಸಾಧ್ಯವಾಗಿಸಲು ಬೇಕಾಗಿದ್ದ ಒಂದು ರಾಜಕೀಯ ಇತ್ಯರ್ಥ ಅನ್ನೋ ನಿಲುವನ್ನ ಸಮರ್ಥಿಸ್ತೀನಿ.
ನಾನು ಇದನ್ನ ಸ್ವಲ್ಪ ಬೇರೆ ದೃಷ್ಟಿಕೋನದಿಂದ ನೋಡ್ಲಿಕ್ಕೆ ಇಷ್ಟಪಡ್ತೀನಿ. ನನ್ನ ಪ್ರಕಾರ ಪ್ರಿವಿ ಪರ್ಸ್ಗಳು ಮೂಲಭೂತವಾಗಿಯೇ ನಮ್ಮ ಪ್ರಜಾಸತ್ತಾತ್ಮಕ ಮೌಲ್ಯಗಳಿಗೆ ಮತ್ತೆ ಸಾಮಾಜಿಕ ನ್ಯಾಯದ ತತ್ವಗಳಿಗೆ ಹೊಂದಿಕೆಯಾಗದೊಂದು ವ್ಯವಸ್ಥೆಯಾಗಿತ್ತು. ಹಾಗಾಗಿ ಅವುಗಳ ರದ್ದತಿಯು ಕೇವಲ ರಾಜಕೀಯ ನಿರ್ಧಾರ ಅಲ್ಲ, ಬದಲಿಗೆ ಐತಿಹಾಸಿಕವಾಗಿ ಸರಿಯಾದ ಮತ್ತು ಅನಿವಾರ್ಯವಾದ ಹೆಜ್ಜೆನೂ ಆಗಿತ್ತು ಅಂತ ನಾನು ವಾದಿಸ್ತೀನಿ.
ಸರಿ, ನನ್ನ ನಿಲುವನ್ನ ಸ್ವಲ್ಪ ವಿವರಿಸ್ತೇನೆ. ಆ ಹತ್ತೊಂಬತ್ನೂರ ನಲವತ್ತೇಳರ ನಂತರದ ಭಾರತವನ್ನ ಒಮ್ಮೆ ಯೋಚಿಸಿ ನೋಡಿ. ನೂರಾರು ಸಂಸ್ಥಾನಗಳು, ತಮ್ಮದೇ ಆದ ಆಡಳಿತ, ಸೈನ್ಯ, ಕೆಲವೊಮ್ಮೆ ಸಾರ್ವಭೌಮತ್ವದ ಹಕ್ಕುಗಳು, ಹೀಗೆಲ್ಲ ಇತ್ತು. ಇವುಗಳನ್ನೆಲ್ಲ ಹೊಸದಾಗಿ ರೂಪುಗೊಂಡ ಭಾರತದೊಂದಿಗೆ ಸೇರಿಸೋದು ಅದು ಸಾಮಾನ್ಯ ಕೆಲಸವಾಗಿರಲಿಲ್ಲ, ಒಂದು ದೊಡ್ಡ ಸವಾಲಾಗಿತ್ತು. ಸರ್ದಾರ್ ಪಟೇಲ್ರು ಇದನ್ನ ರಕ್ತರಹಿತ ಕ್ರಾಂತಿ ಅಂತ ಕರೆದ್ರು. ಈ ಕ್ರಾಂತಿಯನ್ನ ಸಾಧ್ಯವಾಗಿಸಲು ಕೊಟ್ಟ ಒಂದು ಸಣ್ಣ ಬೆಲೆಯೇ ಪ್ರಿವಿ ಪರ್ಸ್ ಅಂತ ಅವರೇ ಹೇಳಿದ್ರು. ನೋಡಿ, ರಾಜರು ಕೇವಲ ತಮ್ಮ ಭೂಪ್ರದೇಶವನ್ನಷ್ಟೇ ಬಿಟ್ಕೊಡ್ಲಿಲ್ಲ ಅಲ್ವಾ? ಬದಲಿಗೆ ತಮ್ಮ ಆಡಳಿತಾತ್ಮಕ ಅಧಿಕಾರ, ಶತಮಾನಗಳಷ್ಟು ಹಳೆಯ ತಮ್ಮ ಸ್ಥಾನಮಾನ ಮತ್ತೆ ತಮ್ಮ ರಾಜ್ಯಗಳ ಆದಾಯ ಮೂಲಗಳು, ಇವೆಲ್ಲವನ್ನು ಭಾರತ ಸರ್ಕಾರಕ್ಕೆ ಕೊಟ್ರು. ಇದಕ್ಕೆ ಪ್ರತಿಯಾಗಿ ಕೊಟ್ಟ ಭರವಸೆಯೇ ಈ ವಾರ್ಷಿಕ ಭತ್ಯೆ. ಇದು ಆ, ಕೇವಲ ದುಡ್ಡಿನ ಪರಿಹಾರ ಆಗಿರಲಿಲ್ಲ, ಅದೊಂದು ಗೌರವಯುತ ರಾಜಕೀಯ ಒಪ್ಪಂದವಾಗಿತ್ತು. ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ, ಬ್ರಿಟಿಷರ ಕಾಲದಲ್ಲೂ ತಮ್ಮ ರಾಜ್ಯಗಳನ್ನ ಬಿಟ್ಟುಕೊಟ್ಟ ಅಥವಾ ಅಧಿಕಾರ ಕಳೆದುಕೊಂಡ ರಾಜರಿಗೆ ಪಿಂಚಣಿ ಕೊಡೋ ಪದ್ಧತಿ ಇತ್ತು. ಭಾರತ ಸರ್ಕಾರ ಒಂದ್ರೀತಿ ಅದನ್ನೇ ಮುಂದುವರೆಸ್ಕೊಂಡು ಹೋಯ್ತು ಅಂತಾನೂ ಹೇಳಬಹುದು. ಸ್ವತಃ ಮಹಾತ್ಮ ಗಾಂಧಿಯವರು ಕೂಡ ಈ ರಾಜರಿಗೆ ಕೊಡೋ ಭತ್ಯೆಯನ್ನ ಪ್ರಾಥಮಿಕ ನ್ಯಾಯ, ಎಲಿಮೆಂಟರಿ ಜಸ್ಟಿಸ್ ಅಂತ ಪರಿಗಣಿಸಿದ್ರು. ಆಮೇಲೆ ಈ ಭರವಸೆಗಳಿಗೆ ಸಾಂವಿಧಾನಿಕ ಮಾನ್ಯತೆಯನ್ನು ಕೊಟ್ರು. ಸಂವಿಧಾನದ ಇನ್ನೂರ ತೊಂಬತ್ತೊಂದನೇ ವಿಧಿ ಈ ಪಾವತಿಗಳನ್ನ ಭಾರತದ ಸಂಚಿತ ನಿಧಿಯನ್ನು ಮಾಡಲಾಗುತ್ತೆ ಅಂತ ಗ್ಯಾರಂಟಿ ಕೊಟ್ರೆ, ಮುನ್ನೂರ ಅರವತ್ತೆರಡನೇ ವಿಧಿ ಅವರ ಹಕ್ಕುಗಳು ಮತ್ತೆ ಸವಲತ್ತುಗಳನ್ನ ಕಾಪಾಡೋ ಭರವಸೆ ನೀಡಿತು. ಇದು ಸರ್ಕಾರ ಕೊಟ್ಟ ಮಾತಿನ ಗಂಭೀರತೆಯನ್ನ, ಬದ್ಧತೆಯನ್ನ ತೋರಿಸುತ್ತೆ.
ಹ್ಮ್ ನೀವು ಹೇಳಿದ ಐತಿಹಾಸಿಕ ಸಂದರ್ಭ ಮತ್ತೆ ರಾಜಕೀಯ ಅನಿವಾರ್ಯತೆಗಳನ್ನ ನಾನು ಒಪ್ಕೊಳ್ತೀನಿ, ಅದನ್ನ ಅಲ್ಲಗಳೆಯೋಕಾಗಲ್ಲ. ಆದ್ರೆ ಆ ಒಪ್ಪಂದಗಳ ಸ್ವರೂಪ ಮತ್ತು ಅವುಗಳ ದೀರ್ಘಕಾಲೀನ ಪರಿಣಾಮಗಳನ್ನ ನಾವು ಪ್ರಶ್ನಿಸಲೇಬೇಕಾಗತ್ತೆ. ಮೊದಲನೇದಾಗಿ, ಪ್ರಿವಿ ಪರ್ಸ್ಗಳು ಮೂಲಭೂತವಾಗಿಯೇ ಪ್ರಜಾಸತ್ತಾತ್ಮಕ ತತ್ವಗಳಿಗೆ ವಿರುದ್ಧವಾಗಿವೆ ಅಲ್ವಾ? ಒಂದು ಪ್ರಜಾಪ್ರಭುತ್ವದಲ್ಲಿ ಎಲ್ಲ ನಾಗರಿಕರು ಸಮಾನರು. ಯಾವುದೇ ಸೇವೆ ಸಲ್ಲಿಸದಿದ್ರೂ ಕೇವಲ ತಮ್ಮ ಏನು ವಂಶಪಾರಂಪರ್ಯದ ಆಧಾರದ ಮೇಲೆ ಕೆಲವೇ ವ್ಯಕ್ತಿಗಳಿಗೆ ಇಷ್ಟೊಂದು ದೊಡ್ಡ ಮೊತ್ತದ, ಅದು ತೆರಿಗೆ ಮುಕ್ತ ಹಣವನ್ನು ಕೊಡುವುದು ಹೇಗೆ ಸರಿ?
ದೇಶದ ಬಹುಪಾಲು ಜನ, ಅಂದ್ರೆ ಸಾಮಾನ್ಯ ಜನ, ಬಡತನ, ಅಸಮಾನತೆಯಿಂದ ಕಷ್ಟಪಡ್ತಿದ್ದಾಗ ಇಂತಹ ವಿಶೇಷ ಸವಲತ್ತುಗಳನ್ನು ಮುಂದುವರಿಸೋದು ಸಾಮಾಜಿಕ ನ್ಯಾಯದ ಕಲ್ಪನೆಗೆ ಪೂರ್ತಿ ವಿರುದ್ಧವಾಗಿತ್ತು. ಸ್ವತಃ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರಿಗೇ ಈ ವ್ಯವಸ್ಥೆ ಬಗ್ಗೆ ತೀವ್ರ ಅಸಮಾಧಾನ ಇತ್ತು ಅಂತ ಗೊತ್ತಾಗುತ್ತೆ. ಅವರಿದನ್ನ ಸಂವಿಧಾನದಲ್ಲಿ ಸೇರಿಸೋದನ್ನ ವಿರೋಧಿಸಿದ್ರು. ಆಮೇಲೆ ಹತ್ತೊಂಬತ್ತು ನೂರ ಐವತ್ಮೂರು ಐವತ್ನಾಲ್ಕರಲ್ಲಿ ರಾಜರಿಗೆಲ್ಲ ಪತ್ರ ಬರೆದು ಅವರು ತಾವಾಗಿಯೇ ತಮ್ಮ ಪರ್ಸ್ಗಳ ಒಂದು ಭಾಗವನ್ನ ದೇಶದ ಅಭಿವೃದ್ಧಿ ಕೆಲಸಗಳಿಗೆ ಕೊಡಬೇಕು ಅಂತ ಮನವಿ ಮಾಡಿದ್ರು. ಆದ್ರೆ ಇದಕ್ಕಷ್ಟೇನೂ ಒಳ್ಳೆ ಪ್ರತಿಕ್ರಿಯೆ ಸಿಗ್ಲಿಲ್ಲ. ಇವು ಅಂದಿನ ಕಾಲಕ್ಕೆ ಸರಿ ರಾಜಕೀಯ ಒಪ್ಪಂದಗಳಾಗಿದ್ದಿರ್ಬೋದು, ಆದರೆ ಬದಲಾಗುತ್ತಿದ್ದ ಸಾಮಾಜಿಕ ಪ್ರಜ್ಞೆ, ಆರ್ಥಿಕ ವಾಸ್ತವತೆಗಳ ಹಿನ್ನೆಲೆಯಲ್ಲಿ ಇವು ತಮ್ಮ ಪ್ರಾಮುಖ್ಯತೆಯನ್ನ ಕಳೆದುಕೊಂಡವು. ಇನ್ನು ಸಂವಿಧಾನದ ಮುನ್ನೂರ ಅರವತ್ತಾರನೇ ವಿಧಿ, ಅದರ ಸಬ್ಕ್ಲಾಸ್ ಇಪ್ಪತ್ತೆರಡು ಅಡಿಯಲ್ಲಿ ರಾಷ್ಟ್ರಪತಿಗಳು ರಾಜರನ್ನು ಆಡಳಿತಗಾರ, ರೂಲರ್ ಅಂತ ಗುರುತಿಸಿದ್ದು ನಿಜ. ಆದರೆ ಇದೊಂದು ಶಾಶ್ವತ ಹಕ್ಕಲ್ಲ, ಬದಲಿಗೆ ರಾಷ್ಟ್ರಪತಿಯ ಕೊಡುಗೆ, ಪ್ರೆಸಿಡೆಂಟ್ಸ್ ಬೌಂಟಿ ಅಥವಾ ಒಂದು ಮಾನ್ಯತೆ ಅಷ್ಟೇ ಅಂತ ವಾದಿಸಲಾಯಿತು. ರಾಜ್ಯದ ನೀತಿಗಳು ಬದಲಾದಂತೆ ಈ ಮಾನ್ಯತೆಯನ್ನ ವಾಪಸ್ ಪಡೆಯೋ ಅಧಿಕಾರ ಸರ್ಕಾರಕ್ಕೆ ಇದೆ ಅನ್ನೋದು ಇದರ ಹಿಂದಿನ ತರ್ಕವಾಗಿತ್ತು. ಹಾಗಾಗಿ ಪ್ರಿವಿ ಪರ್ಸ್ಗಳ ರದ್ದತಿಯು ಕೇವಲ ರಾಜಕೀಯ ಅನುಕೂಲಕ್ಕಾಗಿ ಮಾಡಿದ ಕೆಲಸ ಅಲ್ಲ, ಅದು ಕಾಲದ ಅನಿವಾರ್ಯತೆ ಮತ್ತೆ ಜನರ ಇಚ್ಛೆಯ ಪ್ರತಿಬಿಂಬವಾಗಿತ್ತು.
ಹ್ಮ್ ಐತಿಹಾಸಿಕ ಸಂದರ್ಭವನ್ನಷ್ಟು ಸುಲಭವಾಗಿ ತಳ್ಳಿ ಹಾಕೋಕಾಗಲ್ಲ. ಬ್ರಿಟಿಷರ ಪಿಂಚಣಿ ಪದ್ಧತಿಯನ್ನು ಮುಂದುವರಿಸಿದ್ದು ಅಂದಿನ ರಾಜಕೀಯ ವಾಸ್ತವದ ಒಂದು ಭಾಗವಾಗಿತ್ತು. ನೆಹರು ಅವರಿಗೆ ಅಸಮಾಧಾನ ಇತ್ತು, ನೀವು ಹೇಳಿದ ಹಾಗೆ. ಆದರೂ ಕೊನೆಗೆ ಅವರ ಸರ್ಕಾರವೂ ಈ ಒಪ್ಪಂದಗಳನ್ನು ಪಾಲಿಸಿಕೊಂಡು ಬಂದಿತ್ತು. ಗಾಂಧೀಜಿಯವರ ಪ್ರಾಥಮಿಕ ನ್ಯಾಯದ ಮಾತು ಕೇವಲ ಸಮಾಧಾನದ ಮಾತಾಗಿರ್ಲಿಲ್ಲ, ಅದೊಂದು ನೈತಿಕ ಹೊಣೆಗಾರಿಕೆಯ ಸೂಚನೆನೂ ಆಗಿತ್ತು. ಪಟೇಲರ ದೃಷ್ಟಿಕೋನ ಅಂತೂ ತುಂಬಾ ಪ್ರಾಕ್ಟಿಕಲ್ ಆಗಿತ್ತು. ಸಾಧ್ಯವಾದಷ್ಟು ಕಡಿಮೆ ಮೊತ್ತವನ್ನು ಒಪ್ಪಿಕೊಂಡು ಶತಮಾನಗಳಷ್ಟು ಹಳೆಯ ಸಂಸ್ಥಾನಗಳನ್ನು ಭಾರತದೊಳಗೆ ತರುವುದು ಅವರ ಮುಖ್ಯ ಗುರಿಯಾಗಿತ್ತು. ಇದಕ್ಕಾಗಿ ನಡೆದ ಮಾತುಕತೆಗಳೇ ಒಂದು ದೊಡ್ಡ ಕತೆ. ಅವು ಸುಲಭವಾಗಿರ್ಲಿಲ್ಲ, ಗೊತ್ತಾ?
ಸರಿ, ಆದ್ರೆ ಆ ಮಾತುಕತೆಗಳ ನ್ಯಾಯಸಮ್ಮತತೆ ಅಥವಾ ಏಕರೂಪತೆ ಬಗ್ಗೆನೇ ಕೆಲವು ಗಂಭೀರ ಪ್ರಶ್ನೆಗಳು ಏಳ್ತವೆ. ಉದಾಹರಣೆಗೆ ಕಾಥಿಯಾವಾರ್, ಅಂದ್ರೆ ನಂತರದ ಸೌರಾಷ್ಟ್ರ. ಆ ಪ್ರದೇಶದ ಸಣ್ಣ ಸಣ್ಣ ರಾಜ್ಯಗಳನ್ನು ನೋಡಿ. ಅವುಗಳ ಆದಾಯ ಕಡಿಮೆ, ಆಡಳಿತಾತ್ಮಕ ಸಾಮರ್ಥ್ಯನೂ ಸೀಮಿತ. ಆದರೂ ತಮ್ಮ ಪ್ರತಿಷ್ಠೆ ಮತ್ತೆ ಜೀವನ ವೆಚ್ಚಗಳನ್ನು ಮುಂದಿಟ್ಕೊಂಡು ತಮ್ಮ ರಾಜ್ಯದ ಸರಾಸರಿ ವಾರ್ಷಿಕ ಆದಾಯದ ಇಪ್ಪತ್ತು ಪರ್ಸೆಂಟ್ನಷ್ಟು ಪ್ರಿವಿ ಪರ್ಸ್ ಬೇಕು ಅಂತ ಕೇಳಿದ್ರು. ಕೊನೆಗೆ ವಿಪಿ ಮೆನನ್ ಅವರ ಸ್ವಲ್ಪ ಕಠಿಣ ನಿಲುವಿನಿಂದಾಗಿ ಹದಿನೈದು ಪರ್ಸೆಂಟ್ ಮೊತ್ತವನ್ನು ಡೆಕ್ಕನ್ ಸ್ಟೇಟ್ಸ್ ಫಾರ್ಮುಲಾ ಅಡಿಯಲ್ಲಿ ನಿಗದಿಪಡಿಸಲಾಯಿತು. ಇದು ಕೂಡ ಬೇರೆ ಹಲವು ರಾಜ್ಯಗಳಿಗೆ ಕೊಟ್ಟಿದ್ದಕ್ಕಿಂತ ಪರ್ಸೆಂಟೇಜ್ ವೈಸ್ ಜಾಸ್ತಿನೇ ಆಗಿತ್ತು. ಇನ್ನೊಂದ್ ಕಡೆ ಗ್ವಾಲಿಯರ್ ರೂ ಇಪ್ಪತ್ತೈದು ಲಕ್ಷ ಮತ್ತೆ ಇಂದೋರ್ ರೂ ಹದಿನೈದು ಲಕ್ಷ ನಂತಹ ದೊಡ್ಡ ಮತ್ತು ಹಾ ಸಂಪತ್ಭರಿತ ರಾಜ್ಯಗಳಿಗೆ ಸರ್ಕಾರವೇ ಮೊದಲು ಹಾಕಿದ್ದ ರೂ ಹತ್ತು ಲಕ್ಷದ ಮ್ಯಾಕ್ಸಿಮಮ್ ಲಿಮಿಟನ್ನ ದಾಟಿ ಪ್ರಿವಿ ಪರ್ಸ್ ಕೊಟ್ರು. ಕಾರಣ, ಅವರು ಬೇಗನೆ ತಾವಾಗಿಯೇ ವಿಲೀನಗೊಳ್ಳೋಕೆ ಒಪ್ಪಿಕೊಂಡ್ರು ಅಂತ.
ಬರೋಡಾದ ಗಾಯಕವಾಡ್ ಪ್ರತಾಪ್ ಸಿಂಗ್ ಅವರ ಆ ದುಂದುವೆಚ್ಚದ ಜೀವನ ಶೈಲಿ ಎಲ್ಲರಿಗೂ ಗೊತ್ತಿದ್ದ ವಿಷಯ. ಆದರೂ ಅವರಿಗೆ ರು ಇಪ್ಪತ್ತಾರು ಪಾಯಿಂಟ್ ಐದು ಲಕ್ಷ ನಿಗದಿಪಡಿಸಲಾಯಿತು. ಮೈಸೂರಿನ ವಿಷಯದಲ್ಲೂ ವಿಲೀನ ಸ್ವಲ್ಪ ಲೇಟ್ ಆದ್ರು. ಕೊನೆಗೆ ಇಪ್ಪತ್ತಾರು ಲಕ್ಷ ನಿಗದಿ ಮಾಡಿದ್ರು. ಈ ಮೊತ್ತಗಳನ್ನ ನಿರ್ಧಾರಿಸೋದ್ರಲ್ಲಿ ಒಂದು ಸ್ಪಷ್ಟವಾದ ಯೂನಿಫಾರ್ಮ್ ಆದ ಮಾನದಂಡ ಇರಲಿಲ್ಲ ಅನ್ನೋದು ಕಾಣುತ್ತೆ. ಪೂರ್ವ ರಾಜ್ಯಗಳ ಸೂತ್ರವನ್ನ, ಅಂದ್ರೆ ಹತ್ತೊಂಬತ್ತು ನಲವತ್ತೈದು ನಲವತ್ತಾರರ ಆದಾಯದ ಒಂದು ಪರ್ಸೆಂಟೇಜ್ ಕೆಲವು ಕಡೆ ಬಳಸಿದ್ರು. ಆದರೆ ದೊಡ್ಡ ರಾಜ್ಯಗಳ ವಿಷಯದಲ್ಲಿ ಬಹುತೇಕ ಎಡ್ ಹಾಕ್ ಆಧಾರದ ಮೇಲೆ, ಅಂದ್ರೆ ಆಯಾ ಸಮಯಕ್ಕೆ ತಕ್ಕ ಹಾಗೆ ನಿರ್ಧಾರಗಳನ್ನ ತಗೊಂಡಾಗಿ ಕಾಣುತ್ತೆ. ಇದು ಎಷ್ಟರ ಮಟ್ಟಿಗೆ ಸಮಾನತೆಯ ತತ್ವಕ್ಕೆ ಸರಿಹೊಂದುತ್ತೆ?
ಆ ಮೊತ್ತಗಳ ನಿರ್ಧಾರವನ್ನ ಇವತ್ತಿನ ದೃಷ್ಟಿಯಿಂದ ನೋಡೋದು ಆ ಸ್ವಲ್ಪ ಕಷ್ಟ. ಅಂದಿನ ಸಂದರ್ಭವೇ ಬೇರೆಯಾಗಿತ್ತು. ನೋಡಿ, ಪ್ರತಿಯೊಂದು ರಾಜ್ಯದ ಪರಿಸ್ಥಿತಿ ಬೇರೆ ಬೇರೆ ಇತ್ತು. ರಾಜರ ಸ್ಥಾನಮಾನ, ಅವರ ರಾಜ್ಯದ ಆದಾಯ, ಅವರು ಬಿಟ್ಕೊಡ್ತಿದ್ದ ಅಧಿಕಾರ ಮತ್ತು ಮುಖ್ಯವಾಗಿ ಭಾರತದೊಂದಿಗೆ ಸೇರೋಕೆ ಅವರ ಸಿದ್ಧತೆ, ಇವೆಲ್ಲವೂ ಮಾತುಕತೆಯಲ್ಲಿ ಪಾತ್ರ ವಹಿಸಿದ್ವು. ವಿ ಪಿ ಮೆನನ್ ಅವರಂತಹ ಅಧಿಕಾರಿಗಳು ಅತ್ಯಂತ ಚಾಣಾಕ್ಷತನದಿಂದ, ದೃಢತೆಯಿಂದ ಮಾತುಕತೆಗಳನ್ನು ನಡೆಸಿ ರಾಷ್ಟ್ರದ ಹಿತಾಸಕ್ತಿಯನ್ನ ಆ ಮುಖ್ಯವಾಗಿ ಗಮನದಲ್ಲಿ ಇಟ್ಕೊಂಡ್ರು. ಒರಿಸ್ಸಾ ಮತ್ತು ಛತ್ತೀಸ್ಗಢ ರಾಜ್ಯಗಳೊಂದಿಗಿನ ಮಾತುಕತೆಗಳು ಬೇರೆ ರಾಜ್ಯಗಳಿಗೆ ಒಂದು ಮಾದರಿಯನ್ನೇ ಹಾಕಿಕೊಟ್ವು. ಭೋಪಾಲ್ ನವಾಬರಂತಹ ಪ್ರಭಾವಿ ವ್ಯಕ್ತಿಗಳ ಮನವೊಲಿಸುವುದು ರಾಷ್ಟ್ರೀಯ ಏಕೀಕರಣಕ್ಕೆ ತುಂಬಾನೇ ಮುಖ್ಯವಾಗಿತ್ತು. ಅವರಿಗೆ ಹನ್ನೊಂದು ಲಕ್ಷ ರೂಪಾಯಿ ನಿಗದಿಪಡಿಸಿದ್ದಲ್ಲದೆ ಅವರ ಉತ್ತರಾಧಿಕಾರಿಗೆ ಬೇರೆ ಮೊತ್ತವನ್ನು ನಿಗದಿಪಡಿಸಲಾಯಿತು. ಈ ಮೊತ್ತಗಳು ಕೇವಲ ಏನೋ ಎಕನಾಮಿಕ್ ಕ್ಯಾಲ್ಕುಲೇಷನ್ ಆಗಿರಲಿಲ್ಲ, ಅವು ರಾಜಕೀಯ ತೀರ್ಮಾನಗಳಾಗಿದ್ದವು ಮತ್ತು ಕೇಂದ್ರ ಸರ್ಕಾರವೇ ಅವುಗಳನ್ನು ಫೈನಲ್ ಮಾಡಿತ್ತು. ಸಂವಿಧಾನ ಸಭೆಯಲ್ಲೂ ಈ ಬಗ್ಗೆ ಚರ್ಚೆ ನಡೆದು ಕೊನೆಗೆ ಈ ವ್ಯವಸ್ಥೆಯನ್ನು ಒಪ್ಪಿಕೊಳ್ಳಲಾಯಿತು. ವಿಧಿಯ ಇನ್ನೂರ ತೊಂಬತ್ತೊಂದು ಮತ್ತು ಮುನ್ನೂರ ಅರವತ್ತೆರಡರ ಸಾಂವಿಧಾನಿಕ ಗ್ಯಾರಂಟಿಗಳು ಈ ರಾಜಕೀಯ ಒಪ್ಪಂದಗಳಿಗೆ ಕಾನೂನಿನ ಬಲವನ್ನೇ ಕೊಟ್ಟುವು. ಅಷ್ಟೇ ಅಲ್ಲ, ಈ ಪ್ರಿವಿ ಪರ್ಸ್ ಮೊತ್ತಗಳಿಗೆ ಸಂಪೂರ್ಣ ತೆರಿಗೆ ವಿನಾಯಿತಿ ಇತ್ತು. ಇದರ ಹಿಂದಿನ ಲಾಜಿಕ್ ಅಂದ್ರೆ, ತಮ್ಮ ರಾಜ್ಯಗಳಲ್ಲಿ ರಾಜರು ಸಾರ್ವಭೌಮರಾಗಿದ್ರು, ತೆರಿಗೆ ಕಟ್ಟುತ್ತಿರಲಿಲ್ಲ. ಅದೇ ಸ್ಟೇಟಸ್ ಅನ್ನು ಪ್ರಿವಿ ಪರ್ಸ್ಗೂ ಅನ್ವಯಿಸಲಾಯಿತು.
ಹ್ಮ್ ನೀವು ಸಾಂವಿಧಾನಿಕ ಖಾತ್ರಿಗಳ ಬಗ್ಗೆ ಹೇಳಿದ್ರಿ. ಆದರೆ ಸಂವಿಧಾನವೇ ಒಂದು ಜೀವಂತ ದಾಖಲೆ ಅಲ್ವಾ? ಕಾಲಕ್ಕೆ ತಕ್ಕಂತೆ ಬದಲಾಗೋ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ವಾಸ್ತವತೆಗಳಿಗೆ ಅದು ಸ್ಪಂದಿಸಬೇಕಾಡುತ್ತೆ. ಪ್ರಜಾಪ್ರಭುತ್ವದಲ್ಲಿ ಕೊನೆಯ ಸಾರ್ವಭೌಮರು ಜನರೇ ಹೊರತು ಹಿಂದಿನ ರಾಜಮನೆತನಗಳಲ್ಲ. ಕಾಲಕ್ರಮೇಣ ಈ ಸಾಂವಿಧಾನಿಕ ಖಾತ್ರಿಗಳು ಸಾಮಾಜಿಕ ನ್ಯಾಯದ ಸ್ಥಾಪನೆಗೆ ಮತ್ತು ಸಮಾನತೆಯ ತತ್ವಕ್ಕೆ ಒಂದು ಥರ ಅಡ್ಡಿಯಾನಿ ಕಂಡು. ಸಮಾಜವಾದಿ ಮಾದರಿಯ ಸಮಾಜವನ್ನು ಕಟ್ಟೋ ಗುರಿ ಇಟ್ಕೊಂಡಿದ್ದ ಸರ್ಕಾರಕ್ಕೆ ಈ ರೀತಿಯ ವಂಶಪಾರಂಪರ್ಯದ ಸವಲತ್ತುಗಳು ಒಂದು ಏನ್ ಹೇಳೋದು, ತೊಡಕಾಗಿ ಕಂಡು. ಇದೇ ಕಾರಣಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಇಂದಿರಾ ಗಾಂಧಿ ಸರ್ಕಾರ ಇಪ್ಪತ್ತ ನಾಲ್ಕನೇ ಸಾಂವಿಧಾನಿಕ ತಿದ್ದುಪಡಿ ಮಸೂದೆಯನ್ನ ತಂದು ಪ್ರಿವಿ ಪರ್ಸ್ಗಳನ್ನ ರದ್ದುಗೊಳಿಸೋಕೆ ಪ್ರಯತ್ನಿಸ್ತು. ಅದು ಲೋಕಸಭೆಯಲ್ಲಿ ಪಾಸಾದ್ರೂ ರಾಜ್ಯಸಭೆಯಲ್ಲಿ ಕೇವಲ ಒಂದೇ ಒಂದು ಓಟಿನ ಅಂತರದಲ್ಲಿ ಬಿದ್ದುಹೋಯ್ತು. ಆದರೆ ಸರ್ಕಾರ ಸುಮ್ನಾಗ್ಲಿಲ್ಲ. ಸೆಪ್ಟೆಂಬರ್ ಆರು ಸಾವಿರದ ಒಂಬೈನೂರ ಎಪ್ಪತ್ತರಂದು ರಾಷ್ಟ್ರಪತಿಗಳ ಮೂಲಕ ಒಂದು ವಿಶೇಷ ಆದೇಶವನ್ನು ಹೊರಡಿಸಿ ಸಂವಿಧಾನದ ಮುನ್ನೂರ ಅರವತ್ತಾರು ಇಪ್ಪತ್ತೆರಡನೇ ವಿಧಿಯ ಅಡಿಯಲ್ಲಿ ಕೊಟ್ಟಿದ್ದ ಎಲ್ಲಾ ರಾಜರ ಆಡಳಿತಗಾರ ಅನ್ನೋ ಮಾನ್ಯತೆಯನ್ನೇ ರದ್ದು ಮಾಡಲಾಯಿತು. ಇದರ ಪರಿಣಾಮವಾಗಿ ವಿಧಿ ಇನ್ನೂರ ತೊಂಬತ್ತೊಂದು ಪ್ರಿವಿ ಪರ್ಸ್ ಪಾವತಿ ಮತ್ತು ವಿಧಿ ಮುನ್ನೂರ ಅರವತ್ತೆರಡು ಹಕ್ಕುಗಳು ಮತ್ತು ಸವಲತ್ತುಗಳು ತಾವಾಗಿಯೇ ನಿಷ್ಕ್ರಿಯಗೊಳ್ಳುತ್ತವೆ ಅಂತ ಸರ್ಕಾರ ಭಾವಿಸಿತ್ತು.
ಆದರೆ ಆ ರಾಷ್ಟ್ರಪತಿ ಆದೇಶ ಕಾನೂನಿನ ಪರೀಕ್ಷೆಯಲ್ಲಿ ನಿಲ್ಲಲಿಲ್ಲ ಅನ್ನೋದನ್ನ ನಾವು ಮರಿಬಾರದು. ಎಚ್ ಎಚ್ ಮಹಾರಾಜಾಧಿರಾಜ ಮಾಧವರಾವ್, ಜಿವಾಜಿರಾವ್ ಸಿಂಧ್ಯಾ ಮತ್ತು ಇತರರು ಭಾರತ ಸರ್ಕಾರದ ವಿರುದ್ಧ ಹಾಕಿದ್ದ ಕೇಸ್ನಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಸುಪ್ರೀಂ ಕೋರ್ಟ್ ತುಂಬಾ ಸ್ಪಷ್ಟವಾದ ತೀರ್ಪನ್ನೇ ಕೊಡ್ತು. ನ್ಯಾಯಾಲಯವು ರಾಷ್ಟ್ರಪತಿಗಳ ಆದೇಶ ಸಂವಿಧಾನ ಬಾಹಿರ ಮತ್ತು ಅಧಿಕಾರ ಮೀರಿದು, ಅಲ್ಟ್ರಾವೈರಸ್, ಅಂದ್ರೆ ಕಾನೂನಿನ ಅಧಿಕಾರ ವ್ಯಾಪ್ತಿಯನ್ನ ಮೀರಿದು ಅಂತ ಘೋಷಿಸಿತು. ರಾಜರಿಗೆ ಸಂವಿಧಾನದ ಮೂಲಕ ಕೊಟ್ಟಿದ್ದ ಗ್ಯಾರಂಟಿಗಳನ್ನ ಕೇವಲ ಒಂದು ಆ ಎಕ್ಸಿಕ್ಯೂಟಿವ್ ಆರ್ಡರ್ ಮೂಲಕ ಕಿತ್ಕೊಳ್ಳಕ್ಕಾಗಲ್ಲ ಅಂತ ಕೋರ್ಟ್ ಸ್ಪಷ್ಟಪಡಿಸ್ತು. ಇದು ಸಾಂವಿಧಾನಿಕ ಖಾತ್ರಿಗಳ ಮಹತ್ವವನ್ನ ಮತ್ತು ಕಾನೂನಿನ ಆಳ್ವಿಕೆಯ ತತ್ವವನ್ನ ಎತ್ತಿ ಹಿಡಿದ ಒಂದು ಬಹುಮುಖ್ಯ ತೀರ್ಪಾಗಿತ್ತು. ಸರ್ಕಾರದ ಕ್ರಮ ಸಂವಿಧಾನದ ಮೂಲ ಆಶಯಗಳಿಗೆ ವಿರುದ್ಧವಾಗಿದೆ ಅನ್ನೋದನ್ನ ನ್ಯಾಯಾಲಯ ದೃಢಪಡಿಸ್ತು.
ನಿಜ, ನ್ಯಾಯಾಲಯದ ತೀರ್ಪು ಖಂಡಿತವಾಗಿಯೂ ಮಹತ್ವದ್ದು. ಆದರೆ ಅದು ಸಮಸ್ಯೆ ಮೂಲವನ್ನೇನೂ ಬಗೆಹರಿಸಲಿಲ್ಲ. ಅದು ಕೇವಲ ಸರ್ಕಾರದ ಕ್ರಮದ ವಿಧಾನವನ್ನ ಪ್ರಶ್ನಿಸಿದೆ ಹೊರತು ಪ್ರಿವಿ ಪರ್ಸ್ಗಳ ಉಚಿತತೆಯನ್ನಲ್ಲ. ಅದಕ್ಕೋಸ್ಕರ ಸರ್ಕಾರ ತನ್ನ ಗುರಿಯನ್ನ ಸಾಧಿಸೋಕೆ ಬೇರೆ ದಾರಿಯನ್ನ ಕಂಡುಕೊಳ್ತು. ಈ ಸಾರಿ ಸಂವಿಧಾನವನ್ನೇ ತಿದ್ದುಪಡಿ ಮಾಡುವ ಮೂಲಕ ಇದನ್ನ ಸಾಧಿಸೋಕೆ ನಿರ್ಧರಿಸಲಾಯಿತು. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಇಪ್ಪತ್ತಾರನೇ ಸಾಂವಿಧಾನಿಕ ತಿದ್ದುಪಡಿಯನ್ನ ಜಾರಿಗೆ ತರಲಾಯಿತು. ಈ ತಿದ್ದುಪಡಿ ತುಂಬಾನೇ ನಿರ್ಣಾಯಕವಾಗಿತ್ತು. ಇದು ವಿಧಿ ಇನ್ನೂರ ತೊಂಬತ್ತೊಂದು ಪ್ರಿವಿ ಪರ್ಸ್ ಪಾವತಿ ಮತ್ತು ವಿಧಿ ಮುನ್ನೂರ ಅರವತ್ತೆರಡು ಹಕ್ಕುಗಳು ಮತ್ತು ಸವಲತ್ತುಗಳ ರಕ್ಷಣೆ ಗಳನ್ನ ಸಂವಿಧಾನದಿಂದಲೇ ತೆಗೆದುಹಾಕಿತು. ವಿಧಿ ಮುನ್ನೂರ ಅರವತ್ತಾರು ಇಪ್ಪತ್ತೆರಡು ರಲ್ಲಿನ ಆಡಳಿತಗಾರ ಪದದ ವ್ಯಾಖ್ಯಾನವನ್ನ ತಿದ್ದುಪಡಿ ಮಾಡಲಾಯಿತು ಮತ್ತು ಮುಖ್ಯವಾಗಿ ಹೊಸ ವಿಧಿ ಮುನ್ನೂರ ಅರವತ್ಮೂರು ಎಯನ್ನ ಸೇರಿಸಲಾಯಿತು. ಇದು ತುಂಬಾ ಸ್ಪಷ್ಟವಾಗಿ ರಾಜರಿಗೆ ಕೊಟ್ಟಿದ್ದ ಎಲ್ಲಾ ಮಾನ್ಯತೆ, ಪ್ರಿವಿ ಪರ್ಸ್ಗಳು ಮತ್ತೆ ಬೇರೆ ಸವಲತ್ತುಗಳನ್ನ ರದ್ದುಗೊಳಿಸ್ತು. ಅಷ್ಟೇ ಅಲ್ಲ, ಈ ವಿಷಯದಲ್ಲಿ ಕೋರ್ಟ್ಗೆ ಹೋಗೋ ಹಕ್ಕನ್ನೂ ಸಹ ನಿರ್ಬಂಧಿಸ್ತು.
ಸರ್ಕಾರದ ವಾದಗಳು ಇಲ್ಲಿ ಗಮನಿಸಬೇಕಾದದ್ದು. ಒಂದು, ರಾಷ್ಟ್ರಪತಿ ಆದೇಶವನ್ನ ರಾಜ್ಯಕೃತ್ಯ, ಆಕ್ಟ್ ಆಫ್ ಸ್ಟೇಟ್ ಅಂತ ಸಮರ್ಥಿಸಿಕೊಳ್ಳೋಕೆ ಪ್ರಯತ್ನಿಸಿತು.
ಅಂದ್ರೆ ಇದು ಸಾರ್ವಭೌಮ ಸರ್ಕಾರದ ರಾಜಕೀಯ ನಿರ್ಧಾರ, ನ್ಯಾಯಾಂಗದ ವಿಮರ್ಶೆಗೆ ಅತೀತವಾದದ್ದು ಅನ್ನೋ ವಾದ. ಎರಡು, ಬ್ರಿಟಿಷರ ಕಾಲದಲ್ಲಿದ್ದ ಪರಮಾಧಿಕಾರ, ಅಂದ್ರೆ ಸಂಸ್ಥಾನಗಳ ಮೇಲಿನ ಬ್ರಿಟಿಷ್ ಸರ್ಕಾರದ ಸರ್ವೋಚ್ಚ ಅಧಿಕಾರ ಭಾರತ ಸರ್ಕಾರಕ್ಕೆ ಬಂದಿದೆ. ಹಾಗಾಗಿ ರಾಜರ ಸ್ಥಾನಮಾನವನ್ನು ನಿರ್ಧರಿಸೋ ಅಧಿಕಾರ ಸರ್ಕಾರಕ್ಕಿದೆ ಅಂತ ವಾದಿಸಿತು. ಮೂರು, ರಾಜತ್ವ ಮತ್ತು ಪ್ರಿವಿ ಪರ್ಸ್ ಅನ್ನೋದು ಒಂದು ಹಕ್ಕಲ್ಲ, ಬದಲಿಗೆ ರಾಷ್ಟ್ರಪತಿಯ ಕೊಡುಗೆ ಮತ್ತದನ್ನ ವಾಪಸ್ ಪಡಿಬೋದು ಅಂತ ಮತ್ತೆ ಹೇಳಿತು. ನಾಲ್ಕು, ಮತ್ತು ಬಹುಶಃ ಅತ್ಯಂತ ಪ್ರಬಲವಾದ ವಾದ ಅಂದ್ರೆ ಬದಲಾದ ಕಾಲದಲ್ಲಿ ಸಾಮಾಜಿಕ ಮತ್ತು ಆರ್ಥಿಕ ನ್ಯಾಯದ ದೃಷ್ಟಿಯಿಂದ ಜನರ ಇಚ್ಛೆಯು ಈ ವ್ಯವಸ್ಥೆಯನ್ನು ತಿರಸ್ಕರಿಸಿದೆ ಅನ್ನೋದು.
ಸರ್ಕಾರದ ಈ ವಾದಗಳಲ್ಲಿ, ವಿಶೇಷವಾಗಿ ಆ ಪರಮಾಧಿಕಾರದ ವಾದದಲ್ಲಿ ಒಂದು ವಿಪರ್ಯಾಸ ಇದೆ ಅಂತ ನನಗನ್ಸುತ್ತೆ. ಬ್ರಿಟಿಷ್ ವಸಾಹತುಶಾಹಿ ಆಡಳಿತದ ಒಂದು ಪರಿಕಲ್ಪನೆಯನ್ನ ಸ್ವತಂತ್ರ ಪ್ರಜಾಸತ್ತಾತ್ಮಕ ಭಾರತದ ಸರ್ಕಾರವು ತನ್ನದೇ ನಾಗರಿಕರ, ಅವರು ಹಿಂದಿನ ರಾಜರೇ ಆಗಿರ್ಬೋದು, ವಿರುದ್ಧ ಬಳಸೋದು ಎಷ್ಟರ ಮಟ್ಟಿಗೆ ಸರಿ? ಇದು ಆ, ಸಾಂವಿಧಾನಿಕ ಚೌಕಟ್ಟನ್ನು ಮೀರಿ ರಾಜ್ಯದ ಅಧಿಕಾರವನ್ನ ವಿಸ್ತರಿಸುವ ಒಂದು ಅಪಾಯಕಾರಿ ಉದಾಹರಣೆಯನ್ನ ಸೃಷ್ಟಿಸಲಿಲ್ವಾ ಎನ್ನೋ. ಇನ್ನು ರಾಜಕೀಯ ಪ್ರೇರಣೆಗಳನ್ನ ಪೂರ್ತಿಯಾಗಿ ತಳಿಯೋಕಾಗತ್ತಾ? ಸಾವಿರದ ಒಂಬೈನೂರ ಅರವತ್ತೊಂಬತ್ತರ ಕಾಂಗ್ರೆಸ್ ವಿಭಜನೆ ನಂತರ ಇಂದಿರಾ ಗಾಂಧಿಯವರು ತಮ್ಮ ಗರೀಬಿ ಹಟಾವೋ ಘೋಷಣೆಯೊಂದಿಗೆ ಸಮಾಜವಾದಿ ನಿಲುವನ್ನ ಬಲಪಡಿಸ್ಕೊಳ್ತಾ ಇದ್ರು. ಅದೇ ಸಮಯದಲ್ಲಿ ಅನೇಕ ಮುಖ್ಯವಾದ ಮಾಜಿ ರಾಜರು ಸ್ವತಂತ್ರ ಪಕ್ಷ ಜನಸಂಘದಂತರ ವಿರೋಧ ಪಕ್ಷಗಳೊಂದಿಗೆ ಗುರುತಿಸಿಕೊಂಡಿದ್ರು, ರಾಜಕೀಯವಾಗಿಯೂ ಪ್ರಭಾವಿಗಳಾಗಿದ್ರು. ಪ್ರಿವಿ ಪರ್ಸ್ ರದ್ದತಿಯು ಈ ರಾಜರ ಆರ್ಥಿಕ ಮತ್ತು ರಾಜಕೀಯ ಶಕ್ತಿಯನ್ನ ಕುಗ್ಗಿಸುವ ಒಂದು ಆ, ತಂತ್ರವೂ ಆಗಿತ್ತು ಅನ್ನೋ ವಿಶ್ಲೇಷಣೆಗಳೂ ಇವೆ. ಆ ಕಾಲದ ಆರ್ ಕೆ ಲಕ್ಷ್ಮಣ್ ಅವರಂತಹವರ ವ್ಯಂಗ್ಯ ಚಿತ್ರಗಳು ಈ ರಾಜಕೀಯ ಆಯಾಮವನ್ನ ತುಂಬಾ ಸೂಕ್ಷ್ಮವಾಗಿ ತೋರಿಸ್ತವೆ. ಕೊಟ್ಟ ಮಾತನ್ನ ಮುರಿಯೋದು, ಅದು ರಾಜಕೀಯವಾಗಿ ಲಾಭ ತಂದ್ರೂ ನೈತಿಕವಾಗಿ ಸರಿನಾ?
ಹ್ಮ್ ರಾಜಕೀಯ ಪ್ರೇರಣೆಗಳು ಖಂಡಿತವಾಗಿಯೂ ಒಂದು ಪಾತ್ರ ವಹಿಸಿರಬಹುದು. ರಾಜಕೀಯದಲ್ಲಿ ಯಾವುದೇ ನಿರ್ಧಾರ ಪೂರ್ತಿಯಾಗಿ ಶುದ್ಧ ಆದರ್ಶಗಳಿಂದ ಮಾತ್ರ ಬಂದಿರುತ್ತೆ ಅಂತ ಹೇಳೋಕಾಗಲ್ಲ. ಆದ್ರೆ ಅದರ ಹಿಂದಿನ ಸಾಮಾಜಿಕ ಆರ್ಥಿಕ ತರ್ಕ ಮತ್ತೆ ಪ್ರಜಾಸತ್ತಾತ್ಮಕ ಸಮರ್ಥನೆಯನ್ನ ನಾವು ಕಡೆಗಣಿಸೋ ಹಾಗಿಲ್ಲ. ಪ್ರಿವಿ ಪರ್ಸ್ಗಳ ರದ್ದತಿಯಿಂದ ದೂರಗಾಮಿ ಪರಿಣಾಮಗಳು ಉಂಟಾದವು. ಅತಿ ಮುಖ್ಯವಾದದ್ದು ಅಂದ್ರೆ ರಾಜರು ತಮ್ಮ ವಿಶೇಷ ಸ್ಥಾನಮಾನವನ್ನ ಪೂರ್ತಿಯಾಗಿ ಕಳೆದುಕೊಂಡು ಕಾನೂನಿನ ದೃಷ್ಟಿಯಲ್ಲಿ ಸಾಮಾನ್ಯ ನಾಗರಿಕರಾದರು. ಕೆಲವರು ರಾಜಕೀಯದಲ್ಲಿ ಮುಂದುವರೆದು ಯಶಸ್ವಿಯಾದರು. ಅವರ ಆ ಹಿಂದಿನ ರಾಜ ಅನ್ನೋ ಪ್ರಭಾವಳಿ ಮತ್ತೆ ಅದಕ್ಕೆ ಸಂಬಂಧಿಸಿದ ಅಧಿಕಾರ ಪೂರ್ತಿಯಾಗಿ ಹೋಯಿತು. ಬ್ರಿಟಿಷರ ಆಶ್ರಯದಲ್ಲಿ ಮತ್ತೆ ನಂತರ ಸ್ವತಂತ್ರ ಭಾರತದ ಸಂವಿಧಾನದ ಅಡಿಯಲ್ಲಿ ಅವರು ಅನುಭವಿಸ್ತಿದ್ದ ಆ ಅಸಾಧಾರಣ ಸ್ಥಾನಮಾನ ಕೊನೆಗೊಂಡಿತು. ಅವರು ತಮ್ಮ ಹಿತಾಸಕ್ತಿಗಳನ್ನ ಕಾಪಾಡಿಕೊಳ್ಳೋಕೆ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ Rulers of Indian States in Concord for India ಅಂತ ಒಂದು ಸಂಘಟನೆಯನ್ನ ಸ್ಥಾಪಿಸಿದ್ರು.
ಆದರೆ ಆಂತರಿಕ ಭಿನ್ನಾಭಿಪ್ರಾಯಗಳು, ಬದಲಾದ ರಾಜಕೀಯ ಪರಿಸ್ಥಿತಿ ಮತ್ತೆ ಬಹುಶಃ ಲಾಬಿ ಮಾಡೋದ್ರಲ್ಲಿ ಅನುಭವದ ಕೊರತೆಯಿಂದಾಗಿ ಅವರು ತಮ್ಮ ಹೋರಾಟದಲ್ಲಿ ಹ್ಮ್ ವಿಫಲರಾದರು.
ರದ್ದತಿಯ ನಂತರ ಏನಾಯಿತು? ಸರ್ಕಾರದ ಗಮನ ರಾಜರ ಆಸ್ತಿಪಾಸ್ತಿಗಳ ಮೇಲೆ ಹೋಯಿತು. ಅವರ ಅರಮನೆಗಳು, ಭೂಮಿ, ಅಪಾರ ಸಂಪತ್ತು ಮತ್ತು ಅಮೂಲ್ಯ ಕಲಾಕೃತಿಗಳನ್ನು ರಾಷ್ಟ್ರೀಯ ಸಂಪತ್ತು ಮತ್ತು ಪರಂಪರೆ ಅಂತ ಪರಿಗಣಿಸಿ ಅವುಗಳ ಮೇಲೆ ನಿಯಂತ್ರಣ ಸಾಧಿಸಲು ಸರ್ಕಾರ ಪ್ರಯತ್ನಿಸಿತು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಜಾರಿಗೆ ಬಂದ ಪ್ರಾಚೀನ ವಸ್ತುಗಳು ಮತ್ತು ಕಲಾ ಸಂಪತ್ತುಗಳ ಕಾಯ್ದೆ, Antiquities and Art Treasures Act, ಇದಕ್ಕೆ ಒಂದು ಉದಾಹರಣೆ. ವಿಲೀನ ಒಪ್ಪಂದಗಳ ಸಮಯದಲ್ಲಿ ಖಾಸಗಿ ಆಸ್ತಿ ಅಂತ ಸ್ಪಷ್ಟವಾಗಿ ಗುರುತಿಸಲಾಗಿದ್ದ ವಸ್ತುಗಳ ಮೇಲೂ ಸರ್ಕಾರದ ಹಕ್ಕು ಸ್ಥಾಪಿಸೋ ಪ್ರಯತ್ನಗಳೂ ನಡೆದವು. ಇದು ಮೂಲ ಒಪ್ಪಂದಗಳ ಆಶಯಗಳಿಗೆ ಮತ್ತು ಖಾಸಗಿ ಆಸ್ತಿಯ ಹಕ್ಕಿಗೆ ವಿರುದ್ಧವಾಗಿರದಿಲ್ವಾ? ಶತಮಾನಗಳಿಂದ ತಮ್ಮ ಕುಟುಂಬಕ್ಕೆ ಸೇರಿದ್ದ ವಸ್ತುಗಳನ್ನು ಉಳಿಸ್ಕೊಳ್ಳೋ ಹಕ್ಕು ಅವರಿಗೆ ಇರ್ಲಿಲ್ವಾ?
ಆಸ್ತಿಗಳ ನಿಯಂತ್ರಣವನ್ನು ಕೇವಲ ಹಸ್ತಕ್ಷೇಪ ಅಂತ ನೋಡಕ್ಕಾಗಲ್ಲ, ಅದನ್ನ ರಾಷ್ಟ್ರೀಯ ಪರಂಪರೆಯ ರಕ್ಷಣೆ ಮತ್ತೆ ಸಂರಕ್ಷಣೆಯ ಪ್ರಯತ್ನ ಅಂತನೂ ನೋಡ್ಬೋದು. ಅನೇಕ ಅಮೂಲ್ಯ ವಸ್ತುಗಳು ದೇಶದಿಂದ ಹೊರಗೆ ಹೋಗೋ ಅಥವಾ ಸರಿಯಾದ ನಿರ್ವಹಣೆ ಇಲ್ದೆ ಹಾಳಾಗೋ ಅಪಾಯನೂ ಇತ್ತು ಅಲ್ವಾ? ಒಟ್ಟಾರೆಯಾಗಿ ನೋಡಿದ್ರೆ ಪ್ರಿವಿ ಪರ್ಸ್ಗಳ ರದ್ದತಿಯು ಕೇವಲ ಒಂದು ಆರ್ಥಿಕ ಹೊಂದಾಣಿಕೆ ಆಗಿರ್ಲಿಲ್ಲ, ಅದೊಂದು ಒಂದು ಯುಗಾಂತ್ಯದ ಸಂಕೇತವಾಗಿತ್ತು. ಶತಮಾನಗಳ ಕಾಲ ಭಾರತದ ರಾಜಕೀಯ ಮತ್ತು ಸಾಮಾಜಿಕ ಭೂಪಟದಲ್ಲಿದ್ದಂತಹ ರಾಜಪ್ರಭುತ್ವದ ವ್ಯವಸ್ಥೆಯನ್ನು ಕಿತ್ತು ಹಾಕುವ ಕೊನೆಯ ಮತ್ತು ನಿರ್ಣಾಯಕ ಹೆಜ್ಜೆಯಾಗಿತ್ತದು. ಇದು ಭಾರತವು ಪೂರ್ತಿಯಾಗಿ ಪ್ರಜಾಪ್ರಭುತ್ವ ಮತ್ತು ಗಣರಾಜ್ಯ ವ್ಯವಸ್ಥೆಗೆ ಬದ್ಧವಾಗಿದೆ ಅನ್ನೋದರ ಒಂದು ದೃಢವಾದ ಘೋಷಣೆಯಾಗಿತ್ತು. ಇದು ಬದಲಾದ ಕಾಲದ, ಬದಲಾದ ಮೌಲ್ಯಗಳ ಮತ್ತೆ ಬದಲಾದ ಜನರ ಆಶಯಗಳ ಅನಿವಾರ್ಯ ಪ್ರತಿಫಲನವಾಗಿತ್ತು.
ಒಟ್ಟಾರೆಯಾಗಿ ನನ್ನ ನಿಲುವನ್ನ ಮತ್ತೆ ಹೇಳೋದಾದ್ರೆ, ಪ್ರಿವಿ ಪರ್ಸ್ಗಳು ಭಾರತದ ಏಕೀಕರಣದಂತಹ ಐತಿಹಾಸಿಕವಾಗಿ ನಿರ್ಣಾಯಕವಾದ ಪ್ರಕ್ರಿಯೆಯಲ್ಲಿ ಒಂದು ಅತ್ಯಗತ್ಯವಾದ ರಾಜಕೀಯ ಸಾಧನವಾಗಿದ್ದು, ಅವು ಕೊಟ್ಟ ಭರವಸೆಗಳಾಗಿದ್ದು, ಅವುಗಳಿಗೆ ಸಾಂವಿಧಾನಿಕ ಮಾನ್ಯತೆಯೂ ಇತ್ತು. ಅವುಗಳನ್ನು ರದ್ದುಗೊಳಿಸಿದ್ದು ಎಷ್ಟೇ ಜನಪ್ರಿಯ ಕ್ರಮವಾಗಿದ್ರೂ ಅದು ಕೊಟ್ಟ ಮಾತನ್ನು ಮುರಿದ ಹಾಗೆ ಮತ್ತು ಆ ಐತಿಹಾಸಿಕ ಸಂದರ್ಭವನ್ನ ಕಡೆಗಣಿಸಿದ ಹಾಗೆ ಅಂತ ನಾನು ಭಾವಿಸ್ತೀನಿ. ರಾಷ್ಟ್ರ ನಿರ್ಮಾಣದಲ್ಲಿ ಸ್ಥಿರತೆ ಮತ್ತೆ ಬದ್ಧತೆ ಮುಖ್ಯ.
ನನ್ನ ದೃಷ್ಟಿಯಲ್ಲಿ ಪ್ರಿವಿ ಪರ್ಸ್ಗಳು ಪ್ರಜಾಪ್ರಭುತ್ವದ ಮೂಲ ತತ್ವಗಳಿಗೆ ಮತ್ತು ಸಾಮಾಜಿಕ ನ್ಯಾಯದ ಆದರ್ಶಗಳಿಗೆ ವಿರುದ್ಧವಾದ ಕಾಲ ಕಳೆದು ಹೋದ ಒಂದು ವ್ಯವಸ್ಥೆಯಾಗಿತ್ತು. ಅವುಗಳನ್ನ ಮುಂದುವರಿಸುವುದು ಭಾರತದ ಪ್ರಗತಿಪರ ಆಶಯಗಳಿಗೆ ಹೊಂದಿಕೆಯಾಗುತ್ತಿರಲಿಲ್ಲ. ಹಾಗಾಗಿ ಅವುಗಳ ರದ್ದತಿಯು ಐತಿಹಾಸಿಕವಾಗಿ ಸರಿಯಾದ, ಅನಿವಾರ್ಯವಾದ ಮತ್ತು ಪ್ರಜಾಪ್ರಭುತ್ವವನ್ನ ಬಲಪಡಿಸಿದ ಒಂದು ದಿಟ್ಟ ಹೆಜ್ಜೆಯಾಗಿತ್ತು. ರಾಷ್ಟ್ರ ನಿರ್ಮಾಣದಲ್ಲಿ ಕೇವಲ ಹಿಂದಿನ ಬದ್ಧತೆಗಳಷ್ಟೇ ಅಲ್ಲ, ಭವಿಷ್ಯದ ದೃಷ್ಟಿಕೋನ ಮತ್ತು ಸಮಾನತೆಯ ತತ್ವಗಳು ಮುಖ್ಯವಾಗುತ್ತವೆ.
ಹ್ಮ್ ನಮ್ಮ ಈ ಸಂವಾದವೇ ತೋರ್ಸೋ ಹಾಗೆ ಪ್ರಿವಿ ಪರ್ಸ್ ವಿಷಯವು ಅನೇಕ ಪದರಗಳನ್ನು ಹೊಂದಿದೆ ಮತ್ತು ಅದರ ಬಗ್ಗೆ ಭಿನ್ನಾಭಿಪ್ರಾಯಗಳು ಮುಂದುವರಿಯೋದು ಸಹಜ. ಒಂದು ಕಡೆ ರಾಷ್ಟ್ರೀಯ ಏಕೀಕರಣದ ಆ ಪ್ರಾಕ್ಟಿಕಲ್ ಅನಿವಾರ್ಯತೆಗಳು ಮತ್ತು ಕೊಟ್ಟ ವಾಗ್ದಾನಗಳ ನೈತಿಕತೆಯ ಪ್ರಶ್ನೆ ಇದ್ರೆ, ಇನ್ನೊಂದು ಕಡೆ ಪ್ರಜಾಪ್ರಭುತ್ವ, ಸಮಾನತೆ ಮತ್ತೆ ಸಾಮಾಜಿಕ ನ್ಯಾಯದ ಬದಲಾಗುತ್ತಿರುವ ಆದರ್ಶಗಳಿವೆ. ಇವೆರಡರ ನಡುವಿನ ಒಂದು ಸಂಘರ್ಷ ಇದು.
ಹೌದು, ಖಂಡಿತ. ಇಂಥ ಸಂಕೀರ್ಣ ಐತಿಹಾಸಿಕ ಮತ್ತು ರಾಜಕೀಯ ವಿಷಯಗಳನ್ನ ಹೀಗೆ ಬೇರೆ ಬೇರೆ ದೃಷ್ಟಿಕೋನಗಳಿಂದ ನೋಡೋದೇ ಅದರ ಬಗ್ಗೆ ಆಳವಾದ ತಿಳುವಳಿಕೆಯನ್ನ ಕೊಡುತ್ತೆ. ಮೂಲ ಸಾಮಗ್ರಿಯಲ್ಲಿ ಇನ್ನೂ ಹೆಚ್ಚಿನ ಸೂಕ್ಷ್ಮ ವ್ಯತ್ಯಾಸಗಳು ಮತ್ತು ವಿಶ್ಲೇಷಣೆಗೆ ಅವಕಾಶ ಇದ್ದೇ ಇದೆ. ಈ ಚರ್ಚೆಯ ನಂತರ ಅಂತಿಮ ತೀರ್ಮಾನವನ್ನು ನಮ್ಮ ಕೇಳುಗರ ವಿವೇಚನೆಗೆ ಬಿಡೋದು ಸೂಕ್ತ ಅಂತ ನನ್ಗನ್ಸುತ್ತೆ.